Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಪುಳಿಯೋಗರೆ. ಪುಳಿಯೋಗರೆಗೆ ಬೇಕಾಗಿರುವಂಥ ಪೌಡರ್ನ ಫ್ರೆಶ್ ಆಗಿ ಹುರಿದು ಅವಾಗಷ್ಟೇ ಪೌಡ್ರ್ ಮಾಡಿಕೊಂಡು ಆನಂತರ ಅದರಿಂದ ಗೊಜ್ಜು ಮಾಡಿಕೊಂಡು ತುಂಬ ದಿನ ಇಟ್ಕೊಂಡು ತಿನ್ನೋ ರೀತಿಯಲ್ಲಿ ಹೇಗೆ ಇದನ್ನು ಮಾಡ್ಕೋಬೋದು ಅಂತ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಪುಳಿಯೋಗರೆ ಮಾಡೋದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಹುಣಸೆ ರಸ. ಹುಣಸೆ ಹಣ್ಣನ್ನು ಫಸ್ಟು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರು ಹಾಕಿ ನೆನೆಸಿಟ್ಕೊಳ್ಳೋಣ. ಇದು ಸುಮಾರು ಒಂದು ಸಣ್ಣ ಮೂಸಂಬಿ ಗಾತ್ರದಷ್ಟು ಹುಣಸೆ ಹಣ್ಣಿದೆ. ಇದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಬೇಡ. ಇದು ನೆನೆಯೋ ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಪೌಡರ್ನ ಹುರ್ಕೊಳ್ಳೋಣ. ಒಂದು ಬಾಣಲೆ ಬಿಸಿಗೆ ಇಟ್ಕೊಂಡು ಇದರಲ್ಲಿ ಮೊದಲೇದಾಗಿ ಒಂದು ನಾಲ್ಕು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹುರ್ಕೊಂಡಿದ್ದೀನಿ. ಎಳ್ಳು ಉರಿತಾ ಇದ್ದಂಗೆ ಚಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕಿಲ್ಲ, ಡ್ರೈ ಆಗಿ ಹುರ್ಕೊಳ್ಳೋಣ. ಅದು ಹುರ್ಕೊಂಡು ಒಂದು ಬೌಲಲ್ಲಿ ತೆಗೆದಿಟ್ಕೊಂಡ ನಂತರ ಅದೇ ಬಾಂಡಿನಲ್ಲೇ ಒಗ್ಗರಣೆ ಫಸ್ಟೇ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟೇ ಒಗ್ಗರಣೆ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಗೊಜ್ಜಿಗೆ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಸುಮಾರು ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದರಲ್ಲಿ ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೀಜ, ಒಣಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟನ್ನು ಒಗ್ಗರಣೆ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ಈ ಬೇಳೆಗಳೆಲ್ಲ ಚೆನ್ನಾಗಿ ಕೆಂಪಗಾಗೋವರೆಗೂ ಸಣ್ಣ ಉರಿ ಇಟ್ಕೊಂಡೆ ಈ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಇದೇ ಟೈಮಲ್ಲೇ ನಾನು ಇದಕ್ಕೊಂದು ನಾಲ್ಕು ಸ್ಪೂನಷ್ಟು ಕೊಬ್ಬರಿನೂ ಹಾಕ್ತಾಯಿದ್ದೀನಿ. ಈ ರೀತಿ ಕೊಬ್ಬರಿನ ನಾವು ಒಗ್ಗರಣೆಯಲ್ಲಿ ಸೇರಿಸಿ ಮತ್ತೆ ಗೊಜ್ಜಲ್ಲಿ ಅನ್ನದಲ್ಲಿ ಕಲ್ಸ್ಕೊಂಡು ತಿನ್ನುವಾಗ ಅಲ್ಲಲ್ಲಿ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ಲೇವರ್ಗೋಸ್ಕರ ಸ್ವಲ್ಪ ಇಂಗನ್ನು ಕೂಡ ಹಾಕಿದ್ದೀನಿ. ಇಂಗು ನಾವು ಗೊಜ್ಜಿಗೂ ಹಾಕೋಬೋದು ಅಥವಾ ಈ ಥರ ಒಗ್ಗರಣೆನಲ್ಲೇ ಹಾಕಿದ್ರೆ ಇನ್ನೂ ಇದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ರೆಡಿಯಾಗಿದೆ. ರೆಡಿ ಮಾಡ್ಕೊಂಡಿರುವಂಥ ಒಗ್ಗರಣೆನ ಹುರಿದಿಟ್ಕೊಂಡಿರೋ ಎಳ್ಳಿನ ಜೊತೆಗೇನೆ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಾದ ನಂತರ ಪುಡಿಗೆ ಹುರ್ಕೊಳ್ಳೋಣ. ಪುಡಿ ಹುರ್ಕೊಳ್ಳೋದಕ್ಕೆ ಮುಂಚೆ ನಾನು ಇಲ್ಲಿ ಮೆಷರ್ಮೆಂಟ್ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನಾವು ತೊಗೊಂಡಿರೋ ಹುಣಸೆ ಹಣ್ಣಿಗೆ ತಕ್ಕಷ್ಟು ಮೂರು ಮುಷ್ಟಿಯಷ್ಟು ಧನಿಯಾ, ನಮ್ಮ ಕೈಯಲ್ಲಿ ಎಷ್ಟು ಇಡ್ಸುತ್ತೆ ಅಷ್ಟು ಧನಿಯಾ, ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಇದಿಷ್ಟನ್ನು ಸ್ವಲ್ಪ ಫಸ್ಟು ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಇದು ಸ್ವಲ್ಪ ಹೊತ್ತು ಹುರ್ಕೊಂಡಾದ ನಂತರ ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಕಾಲು ಸ್ಪೂನಷ್ಟು ಮೆಂತ್ಯ, ಕಾಲು ಸ್ಪೂನಷ್ಟು ಸಾಸಿವೆ, ಇದಿಷ್ಟು ಜೊತೆಗೆ ಒಂದು ಮುಷ್ಟಿಯಷ್ಟು ಕರಿಬೇವು ಸೊಪ್ಪನ್ನ ಹಾಕಿ ಹುರ್ಕೋಬೇಕು. ಇದೆಲ್ಲ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಚೆನ್ನಾಗಿ ಒಂದು ಒಂದೊಂದು ಮಸಾಲೆದು ಘಮ ಬರಬೇಕು. ಹಾಗೆ ಇದೆಲ್ಲ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಬೇಕು. ಕರಿಬೇವು ಸೊಪ್ಪು ಚೆನ್ನಾಗಿ ಗರಿ ಗರಿಯಾಗಿ ಆಗೋವರೆಗೂ ಸಣ್ಣ ಉರಿನಲ್ಲೇ ಹೀಗೆ ಹುರ್ಕೋಬೇಕು. ಆನಂತರ ಇದಕ್ಕೂ ಕೂಡ ಸ್ವಲ್ಪ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ, ಕಡಲೆ ಬೀಜ ಎಲ್ಲ ಹಾಕಿದ್ರೇ ಪುಳಿಯೋಗರೆಗೆ ರುಚಿ ಜಾಸ್ತಿ. ಸ್ವಲ್ಪ ಇದನ್ನು ಪುಡಿಗೆ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಇಲ್ಲೂ ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಹುರ್ಕೊಂಡಾಗಿರುವಂಥ ಮಸಾಲೆನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಅಷ್ಟರಲ್ಲಿ ಖಾರಕ್ಕೆ ಹಾಗೆ ಬಣ್ಣಕ್ಕೆ ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಸುಮಾರು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಹತ್ತು ಗುಂಟೂರು ಮೆಣಸಿನ್ಕಾಯಿ ಇದೆ. ನಾವು ಮಾಡ್ತಿರುವಂಥ ಇವಾಗ ಗೊಜ್ಜು ಇದು ತುಂಬ ಖಾರ ಇರಲ್ಲ, ಮೀಡಿಯಮ್ ಆಗಿ ಒಂದು ಖಾರ ಇರುತ್ತೆ. ನಿಮ್ಗಿನ್ನೂ ಖಾರ ಬೇಕು ಅಂತ ಅನ್ಸಿದ್ರೆ ಇನ್ನು ಸ್ವಲ್ಪ ನೀವು ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಮಾಡ್ಕೋಬೋದು. ಮೆಣಸಿನ್ಕಾಯಿ ಹುರ್ಕೊಂಡಾದ ನಂತರ ಮೊದಲು ಈ ಬೇಳೆ ಮತ್ತು ಧನಿಯಾ ಇಂಥದನ್ನೆಲ್ಲ ಪುಡಿ ಮಾಡ್ಕೊಳ್ಳುವಾಗ ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ಫಸ್ಟು ಅದನ್ನು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ ನಂತರ ಅದಕ್ಕೆ ಹುರಿದಿಟ್ಕೊಂಡಿರೋಂಥ ಮೆಣಸಿನ್ಕಾಯಿಯನ್ನು ಮಿಕ್ಸ್ ಮಾಡಿಕೊಂಡು ನುಣ್ಣಗಾಗೋವರೆಗೂ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಇದನ್ನು ಮತ್ತೆ ಜರಡಿ ಮಾಡುವಂಥ ಅವಶ್ಯಕತೆ ಇಲ್ಲ. ಸಣ್ಣ ಮಿಕ್ಸಿ ಜಾರಲ್ಲಿ ನಾವು ಪಲ್ಸ್ ಮೋಡಲ್ಲಿ ಪೌಡ್ರ್ ಮಾಡ್ಕೋತಾ ಹೋದಾಗೆ ಇದೆಲ್ಲ ಮೆಣಸಿನ್ಕಾಯಿ ಮಸಾಲೆ ಎಲ್ಲ ಚೆನ್ನಾಗಿ ನುಣ್ಣಗಾಗತ್ತೆ. ಈ ರೀತಿ ಆಗಿರುವಂಥ ಪೌಡರ್ನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಒಳ್ಳೆ ಘಮ ಘಮ ಅಂತಿರುವಂಥ Puliyogare powder ರೆಡಿಯಾಗಿದೆ. ಇದನ್ನು ಮಾಡಿ ಇಟ್ಕೊಂಡ್ರೆ ಸುಮಾರು ನಿಮಗೆ ಎರಡು ಮೂರು ತಿಂಗಳವರೆಗೂ ಇರುತ್ತೆ. ಬೇಕಂದಾಗ ನೀವು ಗೊಜ್ಜು ಮಾಡಿಕೊಂಡು ಫ್ರೆಶ್ ಆಗಿ ಪುಳಿಯೋಗರೆ ಗೊಜ್ಜನ್ನು ರೆಡಿ ಮಾಡ್ಕೋಬೋದು. ನಂತರ ಗೊಜ್ಜು ಮಾಡ್ಕೊಳ್ಳೋದಕ್ಕೋಸ್ಕರ ಹುಣಸೆ ಹಣ್ಣನ್ನು ಚೆನ್ನಾಗಿ ಹಿಂಡಿ ರಸ ತೆಗೆದಿಟ್ಕೊಂಡಿರೋದನ್ನು ಒಂದು ಬಾಂಡಿನಲ್ಲಿ ಕುದಿಯೋದಕ್ಕೆ ಇಟ್ಕೋಬೇಕು. ಇದು ಮೀಡಿಯಮ್ ಹೀಟಲ್ಲಿ ಚೆನ್ನಾಗಿ ಕುದಿಬೇಕು. ಇದಕ್ಕೊಂದು ಕಾಲು ಕಪ್ಪಷ್ಟು ನೀರು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದೇ ಟೈಮಲ್ಲೇ ಬೆಲ್ಲ ಹಾಕೋಣ. ಬೆಲ್ಲ ಜಾಸ್ತಿ ಸ್ವೀಟ್ ಬೇಕು ನಮಗೆ Puliyogare gojju ಅಂತನವರು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೋಬೋದು. ಮೀಡಿಯಮ್ ಆಗಿ ಒಂದು ಲೈಟಾಗಿ ಸ್ವೀಟ್ನೆಸ್ ಇರಲಿ ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಉಪ್ಪು, ಹುಣಸೆ ಹಣ್ಣು, ಬೆಲ್ಲ ಇದು ಮೂರು ಚೆನ್ನಾಗಿ ಕುದ್ದಷ್ಟು ಇದರಲ್ಲಿರುವಂಥ ಹಸಿ ವಾಸನೆ ಹೋಗಿ ಒಂದೊಳ್ಳೆ ಗೊಜ್ಜು ಸ್ವಲ್ಪ ಗಟ್ಟಿಯಾಗಿ ಈ ರೀತಿ ರೆಡಿ ಆಗುತ್ತೆ. ಇಷ್ಟ ಆದರೆ ಸಾಕು, ಇದಕ್ಕಿಂತ ಜಾಸ್ತಿ ಗಟ್ಟಿ ಮಾಡೋದು ಬೇಡ. ಹುಣಸೆ ರಸ ಸುಮಾರೊಂದು ಮೂರ್ನಾಲ್ಕು ನಿಮಿಷ ಕುದೀತಾ ಇದ್ದಂಗೆ ಅದರಲ್ಲಿರುವಂಥ ಒಂದು ಸ್ಟ್ರಾಂಗ್ ಹುಳಿ ಸ್ಮೆಲ್ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ಅದಾದ ನಂತರ ನಾವು ಇದಕ್ಕೆ ಪುಡಿ ಹಾಕೋಣ. ನಾನು ತೊಗೊಂಡಿರೋಷ್ಟು ಹುಣಸೆ ಹಣ್ಣಿಗೆ ಅಂದರೆ ಒಂದು ಸುಮಾರಾಗಿ ಒಂದು ಮೂಸಂಬಿ ಗಾತ್ರದ ಹುಣಸೆ ಹಣ್ಣಿಗೆ ಒಂದು ಆರು ಸ್ಪೂನಷ್ಟು ಪುಡಿ ಹಾಕ್ತಾ ಇದ್ದೀನಿ. ಸೊ ಈ ಗೊಜ್ಜು ಸುಮಾರು ನಮಗೆ ಒಂದು ಎಂಟರಿಂದ ಹತ್ತು ಜನಕ್ಕೆ ಆಗುವಷ್ಟು ಗೊಜ್ಜಿಲಿ ರೆಡಿ ಆಗ್ತಾ ಇದೆ. ಈ ರೀತಿ ಮಾಡಿ ಇಟ್ಕೊಂಡಿರುವಂಥ ಗೊಜ್ಜು ಕೂಡ ಸುಮಾರು ನಿಮಗೆ ಒಂದು ಒಂದು ವಾರ ಹತ್ತು ದಿನದವರೆಗೂ ಇರುತ್ತೆ, ಯಾವುದೇ ಕಾರಣಕ್ಕೂ ಬೇಗ ಹಾಳಾಗಲ್ಲ. ಹಾಗೆ ಈ ಪುಡಿ ಹಾಕಿದ್ಮೇಲೆ ಬೇಗನೆ ಗಟ್ಟಿಯಾಗುತ್ತೆ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಒಂದು ನಿಮಿಷ ಅಥವಾ ಎರಡು ನಿಮಿಷ ಮಾತ್ರ ಕುದಿಸ್ಕೋಬೇಕು. ಪುಡಿ ಹಾಕಿದ್ಮೇಲೆ ತುಂಬ ಹೊತ್ತು ಕುದ್ಸಕ್ಕೆ ಹೋಗಬಾರ್ದು. ಇದರಲ್ಲಿರುವಂಥ ಆ ಅರೋಮಾ ಅಥವಾ ಘಮ ಹೊರಟೋಗುತ್ತೆ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಕುದಿಸಿದ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಗಂಟಿಲ್ದೆಲ್ಲ ಇರೋ ಹಾಗೆ ಪೌಡರ್ ಹಾಕಿದ ಕೂಡಲೇ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ನಾನು ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಸೊ ನಾವು ಈಗಾಗಲೇ ಪುಡಿನೂ ಹುರಿದಿರ್ತೀವಿ, ಹಾಗೆ ಗೊಜ್ಜನ್ನು ಕುದಿಸಿರೋದ್ರಿಂದ ಇದೆರಡನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸ್ಕೊಂಡಾದ ನಂತರ ಇದಕ್ಕೆ ಒಗ್ಗರಣೆ ಮಿಕ್ಸ್ ಮಾಡ್ಕೋಬೋದು. ಇದೇ ಟೈಮಲ್ಲೇ ನೀವು ಬೇಕಿದ್ರೆ ಟೇಸ್ಟ್ ಚೆಕ್ ಮಾಡ್ಕೋಬೋದು. ಉಪ್ಪು ಅಥವಾ ಖಾರ ಏನಾರು ಕಡಿಮೆ ಇದೆ ಅನ್ಸಿದ್ರು ಇವಾಗಲೇ ಹಾಕಿ ಟೇಸ್ಟ್ ಅಡ್ಜಸ್ಟ್ ಮಾಡ್ಕೊಂಡ ನಂತರ ಒಗ್ಗರಣೆ ಮಿಕ್ಸ್ ಮಾಡಿದ ಕೂಡಲೇ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸೊ ಒಂದೊಳ್ಳೆ ರುಚಿಯಾಗಿರುವಂಥ ದೇವಸ್ಥಾನಗಳಲ್ಲಿ ಸಿಗುವಂಥ Puliyogare ರೀತಿಯಲ್ಲೇ ಮನೇಲೇ ಈಸಿಯಾಗಿ ನಾವು ಈ ರೀತಿ Puliyogare ಗೊಜ್ಜನ್ನು ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೋಬೋದು. ಸೊ ರೆಸಿಪಿ ಇದೇ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Puliyogare powder ಮಾಡಿ ಇಟ್ಕೊಂಡು ಬೇಕಂದಾಗ ಹುಣಸೆಹಣ್ಣು, ಬೆಲ್ಲ ಇದೆಲ್ಲ ಕುದಿಸಿ ನಂತರ ಪೌಡರ್ ಹಾಕಿ ಮಾಡಿಕೊಂಡ್ರೆ ಇಮ್ಮಿಡಿಯೇಟಾಗಿ ನಿಮಗೊಂದು ಐದೇ ನಿಮಿಷದಲ್ಲಿ Puliyogare gojju ರೆಡಿಯಾಗುತ್ತೆ. ಸೊ ಇದನ್ನು ಅನ್ನಕ್ಕೆ, ಬಿಸಿ ಅನ್ನಕ್ಕಾಗಲಿ ಅಥವಾ ಆರಿರೋ ಅನ್ನಕ್ಕಾಗಲಿ ಕಲ್ಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಬೇಕಾದ್ರೆ ಚಟ್ನಿನೂ ಸರ್ವ್ ಮಾಡ್ಬೋದು, ಅಥವಾ ಚಟ್ನಿ ಏನು ಬೇಡ ಅಂತಂದ್ರೂ ಕೂಡ ಹೀಗೇ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಮೊಸರು ಅನ್ನ ಮತ್ತು ಪುಳಿಯೋಗರೆದು ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.